ಇವತ್ತಿನ ಯುವಕರೇ ಈ ದೇಶದ ಆಸ್ತಿ, ಈ ದೇಶದ ಶಕ್ತಿ. ಇದಕ್ಕೆ ನಮ್ಮೆಲ್ಲರ ಪ್ರಯತ್ನ. ನಮ್ಮ ಒಕ್ಕೂಟ ವ್ಯವಸ್ಥೆಯಲ್ಲಿ ಈ ದೇಶದಲ್ಲಿ strong centre supported by strong state ಆಗಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಒಂದು ಶಕ್ತಿಯುತವಾಗಿರ್ತಕ್ಕಂಥ ರಾಜ್ಯ ಸರ್ಕಾರ, ಅದೇ ರೀತಿ ಸಾಮರ್ಥ್ಯ ಮತ್ತು ಸದೃಢವಾಗಿರ್ತಕ್ಕಂಥ ಕೇಂದ್ರ ಸರ್ಕಾರ, ಇವೆರಡೂ ಕೂಡ ಇವೆರಡ ಸಹಭಾಗಿತ್ವದಲ್ಲಿ ಪರಸ್ಪರ ವಿಶ್ವಾಸ ಸಹಯೋಗದಿಂದ ನಾವು ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾನು ಹೇಳಿದ್ದೇನೆ, ಮನವಿ ಮಾಡಿದ್ದೇನೆ, ಈ ಜಿಲ್ಲೆಯಲ್ಲಿ ಸಂಸತ್ ಸದಸ್ಯನಾಗಿ ಪಕ್ಷಾತೀತವಾಗಿ ತಮ್ಮ ನಾಯಕತ್ವದಲ್ಲೇ ನಾನು ಶಾಸಕರ ಸಭೆ ಕರೀತೇನೆ. ಯಾವುದೇ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ತಾವು ಪ್ರಸ್ತಾವನೆ ಕೊಡಿ, ನಾನು ಅದನ್ನ ಶಿಸ್ತಾಗಿ ಪ್ರಾಮಾಣಿಕತೆಯಿಂದ ಯಾವ್ಯಾವ ಯೋಜನೆಗಳನ್ನ ಇಲ್ಲಿಗೆ ತರ್ಲಿಕ್ಕೆ ಸಾಧ್ಯ ಇದೆ ಅದನ್ನ ಪ್ರಾಮಾಣಿಕವಾಗಿ ನಾನು ಮಾಡುವಂತ ಪ್ರಯತ್ನ ಮಾಡ್ತೀನಿ ಅಂತ ಈಗಾಗಲೇ ಮಾನ್ಯ ಸಚಿವರಿಗೆ, ಶಾಸಕ ಮಿತ್ರರಿಗೆ ಹೇಳಿದ್ದೇನೆ. ಅದೇ ರೀತಿ ಸ್ನೇಹಿತರೆ, ಇವತ್ತು ಸ್ಕಿಲ್ ಇಂಡಿಯಾ, ಕೌಶಲ್ಯ ಇಲ್ಲದೆ ಇದ್ರೆ ಯಾವುದೇ ಒಂದು ಸಂಸ್ಥೆ ನಮಗೆ ಉದ್ಯೋಗ ಕೊಡಲ್ಲ. ನೀವು ಯಾವುದೇ ಡಿಗ್ರಿ ಮಾಡಿರಿ, ಅವ್ರಿಗೆ ಬೇಕಾದಂತಹ ನಿಪುಣತೆ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಕೌಶಲ್ಯ ನಮ್ಮಲ್ಲಿ ಇಲ್ಲದೆ ಇದ್ರೆ ಅವ್ರು ಉದ್ಯೋಗ ಕೊಡ್ಲಿಕ್ಕೆ ಆಗಲ್ಲ.